ಆತ್ಮೀಯ ವಿದ್ಯಾರ್ಥಿಗಳೇ, ನಾವೇನು ಮಾಡೋಣ ಈಗ ಐದಂಕಿ ಸಂಖ್ಯೆಯ ಸ್ಥಾನ ಬೆಲೆ ಕೋಷ್ಟಕವನ್ನು ಹೇಗೆ ರಚನೆ ಮಾಡಬೇಕು ಮತ್ತು ಐದಂಕಿ ಸಂಖ್ಯೆಗಳನ್ನು ವಿಸ್ತಾರ ರೂಪದಲ್ಲಿ ಹೇಗೆ ಬರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈಗ ಇಲ್ಲಿ ಒಂದು ಐದಂಕಿ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಯಾವುದು ಅಂತಂದರೆ ನಲವತ್ತೈದು ಸಾವಿರದ ಮುನ್ನೂರ ಅರವತ್ತೆಂಟಿದೆ. ಇದಕ್ಕೆ ನಾವು ಸ್ಥಾನ ಬೆಲೆ ಕೋಷ್ಟಕ ಮತ್ತು ಕೋಷ್ಟಕ ರಚನೆ ಮಾಡಿ ಅವುಗಳನ್ನು ವಿಸ್ತಾರ ರೂಪದಲ್ಲಿ ಬರೆಯೋಣ. ಈಗ ಕೋಷ್ಟಕ ರಚನೆ ಮಾಡೋಣ. ಕೋಷ್ಟಕವನ್ನು ರಚನೆ ಮಾಡಬೇಕಾದ್ರೆ ಮೊದಲೇಕ ಇದು ನಾವು ಎಷ್ಟಂಕಿ ಸಂಖ್ಯೆಯ ಸಂಖ್ಯೆಯ ಸಂಖ್ಯೆಗೆ ನಾವು ಸ್ಥಾನಬೆಲೆ ಪಟ್ಟಿಯನ್ನು ರಚನೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಗಮನಿಸಬೇಕು. ಈಗ ನಾವು ಕಲಿತಾ ಇರೋದು ಯಾವುದು? ಐದಂಕಿ ಸಂಖ್ಯೆ. ಆದ್ದರಿಂದ ಐದಂಕಿ ಸಂಖ್ಯೆಗೆ ಸ್ಥಾನಬೆಲೆ ಪಟ್ಟಿಯನ್ನು ರಚನೆ ಮಾಡೋಣ. ಐದಂಕಿಯಲ್ಲಿ ಎಷ್ಟು? ಐದು ಸ್ಥಾನಗಳಿರ್ತವೆ. ಐದು ಸ್ಥಾನಗಳು. ಆ ಸ್ಥಾನಗಳ ಹೆಸರನ್ನು ಬರೆಯೋಣ್ರಿ ಮೊದಲೇ. ಬಿಡಿ ಮೊದಲೇ ಸ್ಥಾನದ ಹೆಸರು. ಆಮೇಲೆ ಇಲ್ಲಿ ಗಮನಿಸಬೇಕು, ಕೆಲವೊಂದು ಸೂಕ್ಷ್ಮಗಳಿರ್ತವೆ, ಆಗ ಅವನ್ನ ಗಮನಿಸಬೇಕು. ಏಕೆಂದರೆ ಈಗ ಸ್ಥಾನಗಳ ಹೆಸರನ್ನು ಬರಿತೀವಲ್ಲ, ನಾವೇನು ಮಾಡಬೇಕು? ಬಲಗಡೆಯಿಂದ ಎಡಗಡೆಗೆ ಬರ್ಕೊಂತ ಬರಬೇಕು. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಹೌದಾ? ಹತ್ತು ಸಾವಿರ. ನಾವು ಆಲ್ರೆಡಿ ಗೊತ್ತಿದೆ ನಮಗೆ ಏನಂದರೆ ಸ್ಥಾನಗಳಿಗೆ ಕಾಮ ಕೊಡಬೇಕು. ಹೆಂಗಂತಂದರೆ ಮೂರು ಸ್ಥಾನಗಳ ಬಿಟ್ಟು ಒಂದು ಕಾಮ ಕೊಡಬೇಕು ಇಲ್ಲಿ. ಆವಾಗ ಹತ್ತು ಐದು ಸ್ಥಾನಗಳು ಎರಡು ಗುಂಪಾಕವು. ಯಾವ್ಯಾವು ಅಂತಂದರೆ ಮೊದಲನೇದು ಸಾವಿರ ಗುಂಪಾಕತಿ, ಎರಡನೇದು ನೂರರ ಗುಂಪಾಕತಿ. ಆಯಿತಾ? ಈಗ ಇಲ್ಲಿ ನೋಡ್ರಿ, ಇವು ಮೂರು ಸೇರಿ ನೂರರ ಗುಂಪು, ನೂರರ ಗುಂಪಾಯಿತು. ಆಮೇಲೆ ಇವೆರಡು ಸೇರಿ ಸಾವಿರ ಗುಂಪಾಯಿತು, ಸಾವಿರ ಗುಂಪು. ಗೊತ್ತಾಯ್ತಾ? ಈಗೇನು ಮಾಡೋಣ ನಾವು? ಈಗ ಸ್ಥಾನಗಳ ಹೆಸರನ್ನು ಬರೆದ್ವಿ ನಾವು ಇಲ್ಲಿ. ಸ್ಥಾನಗಳ ಹೆಸರು ಎಷ್ಟು ಬರೆದ್ರೆ ಆಗಲಿಲ್ಲ, ಇನ್ನು ಸ್ಥಾನ ಬೆಲೆಯನ್ನು ಬರಿಬೇಕು ನಾವು.
ಸ್ಥಾನ ಬೆಲೆ. ಅದನ್ನು ನಾವು ಏನು ಮಾಡಬೇಕು? ಬಲಗಡೆಯಿಂದ ಎಡಗಡೆ ಬರ್ಕೊತ ಬರಬೇಕು. ಬಿಡಿ ಬೆಲೆ ಎಷ್ಟು? ಇಂಟು ಒಂದು. ಹತ್ತರ ಬೆಲೆ ಇಂಟು ಟೆನ್. ನೂರರ ಬೆಲೆ ಇಂಟು ಹಂಡ್ರೆಡ್. ಆಮೇಲೆ ಸಾವಿರ ಬೆಲೆ ಸಾವಿರ, ಹತ್ತು ಸಾವಿರ ಬೆಲೆ ಇಂಟು ಹತ್ತು ಸಾವಿರ. ಗೊತ್ತಾಯ್ತಾ? ಈಗ ನೋಡಿರಿ, ಹತ್ತು ಸಾವಿರದ ಬೆಲೆ ಎಷ್ಟು? ಒಂದರ ಮುಂದೆ ನಾಲ್ಕು ಸೊನ್ನೆ ಹತ್ತು ಸಾವಿರ. ಸಾವಿರ ಬೆಲೆ ಎಷ್ಟು? ಒಂದರ ಮುಂದೆ ಮೂರು ಸೊನ್ನೆ. ನೂರರ ಬೆಲೆ ಒಂದರ ಮುಂದೆ ಎರಡು ಸೊನ್ನೆ. ಹತ್ತರ ಬೆಲೆ ಒಂದರ ಮುಂದೆ ಒಂದು ಸೊನ್ನೆ. ಬಿಡಿ ಬೆಲೆ ಒಂದು. ಈಗ ಸ್ಥಾನ ಬೆಲೆ ಬರೆದಿವಿ. ಇನ್ನು ನಾವು ಯಾವ ಬೆಲೆಗೆ ಸ್ಥಾನ ಬೆಲೆ ಪಟ್ಟಿಯನ್ನು ರಚನೆ ಮಾಡತ್ತೀವಿ ರೀ? ನಲ್ವತ್ತೈದು ಸಾವಿರದ ಮುನ್ನೂರ ಅರವತ್ತೆಂಟಕ್ಕಲ್ಲ. ಇದನ್ನು ನಾವು ಏನು ಮಾಡಬೇಕು? ಬಲಗಡೆಯಿಂದ ಎಡಗಡೆಗೆ ಬರ್ಕೊತ ಬರಬೇಕು. ಅಂದರೆ ಆ ಸರಿಯಾಗಿ ಸ್ಥಾನಗಳಿಗೆ ಫಿಟ್ ಆಕತಿ. ಬಲಗಡೆ ಯಾವ ಅಂಕಿದೆ ರೀ? ಎಂಟು. ಅದನ್ನು ಬಲಗಡೆಯಿಂದ ಬರ್ಕೊತ ಬರ್ರಿ. ಐ ಎಂಟು ಆರು ಮೂರು ಐದು ನಾಲ್ಕು ಬರೆದೇವ್ರಿ. ಈಗ ನಲ್ವತ್ತೈದು ಸಾವಿರದ ಮುನ್ನೂರ ಅರವತ್ತೆಂಟಕ್ಕೆ ಸ್ಥಾನ ಬೆಲೆ ಕೋಷ್ಟಕವನ್ನು ರಚನೆ ಮಾಡಿದ್ವಿ. ಇನ್ನು ನಾವು ವಿಸ್ತಾರ ರೂಪದಲ್ಲಿ ಬರಿಬೇಕು. ವಿಸ್ತಾರ ರೂಪ, ಈ ಸಂಖ್ಯೆಯ ವಿಸ್ತಾರ ರೂಪ ಎಷ್ಟು ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್ ಆಗಿದೆ ನೋಡ್ರಿ. ಈಸಿಯಾಗಿ ಬರಿಬೋದು ನಾವು. ಹೇಗೆ ಅಂತಂದರೆ, ಈಗ ನಾಲ್ಕು, ಇವಾಗ ಏನು ಮಾಡಬೇಕು? ವಿಸ್ತಾರ ರೂಪ ಬರೆಯುವಾಗ ನಾವು ಎಡಗಡೆಯಿಂದ ಬಲಗಡೆ ಬರ್ ಬರ್ಕೊತ ಹೋಗ್ಬೇಕು. ಈಗ ನಾಲ್ಕು ಯಾವ ಮನೆಯಲ್ಲಿದೆ ರೀ? ಹತ್ತು ಸಾವಿರ ಮನೆಯಲ್ಲಿದೆ. ಬರೀರಿ, ನಾಲ್ಕು ಇಂಟು ಹತ್ತು ಸಾವಿರ, ಹತ್ತು ಸಾವಿರ ಪ್ಲಸ್ ಐದು ಯಾವ ಮನೆಯಲ್ಲಿದೆ ರೀ? ಸಾವಿರ ಮನೆಯಲ್ಲಿ. ಐದು ಇಂಟು ಸಾವಿರ ಪ್ಲಸ್ ಚಿಹ್ನೆ ಹಾಕ್ರಿ. ಮೂರಕ್ಕೆ ಬಂದ್ವಿ. ಮೂರು ಯಾವ ಮನೆಯಲ್ಲಿದೆ ರೀ? ನೂರರ ಮನೆಯಲ್ಲಿ ನೂರು ಪ್ಲಸ್ ಆರು ಯಾವ ಮನೆಯಲ್ಲಿದೆ ರೀ? ಹತ್ತರ ಮನೆಯಲ್ಲಿ. ಇಂಟು ಹತ್ತು ಹತ್ತು.
ಪ್ಲಸ್ ಎಂಟು ಯಾವ ಮನೆಯಲ್ಲಿದೆ ರೀ? ಬಿಳಿ ಮನೆಯಲ್ಲಿ ಬರೆದ್ರೆ ಇನ್ನೇನು ಮಾಡ್ಬೇಕು ನಾವು? ಅವುಗಳ ಬೆಲೆಯನ್ನು ಬರೆಯೋಣ ಈಗ. ನಾಲ್ಕು ಹತ್ತು ಸಾವಿರ ಅಂದ್ರೆ ಅದರ ಬೆಲೆ ಎಷ್ಟು? ಒಂದರ ಮುಂದೆ ನಾಲ್ಕು ಸೊನ್ನೆ, ಹೌದಾ? ಪ್ಲಸ್ ಐದು ಸಾವಿರ ಅಂದರೆ ಎಷ್ಟು ರೀ? ಒಂದರ ಮುಂದೆ ಮೂರು ಸೊನ್ನೆ ಪ್ಲಸ್ ಮೂರು ಇಂಟು ನೂರು ಅಂದರೆ ಒಂದರ ಮುಂದೆ ಎರಡು ಸೊನ್ನೆ ಪ್ಲಸ್ ಆರು ಹತ್ತು, ಅದರ ಬೆಲೆ ಹತ್ತು ಪ್ಲಸ್ ಎಂಟು ಇಂಟು ಬಿಡಿ ಬೆಲೆ ಎಷ್ಟು? ಒಂದು. ಈಗ ಎಷ್ಟಾಯ್ತು ರೀ? ಇವನ್ನ ಗುಣಿಸ್ರಿ. ಇವನ್ನ ನಾಲ್ಕು ಇಂಟು ಹತ್ತು ಸಾವಿರ ಅಂದರೆ ನಲ್ವತ್ತು ಸಾವಿರ ಪ್ಲಸ್ ಐದು ಇಂಟು ಸಾವಿರ ಅಂದರೆ ಐದು ಸಾವಿರ ಪ್ಲಸ್ ಮೂರು ಇಂಟು ನೂರು ಅಂದರೆ ಮೂರು ನೂರು ಪ್ಲಸ್ ಆರು ಇಂಟು ಹತ್ತಂದರೆ ಅರವತ್ತು ಪ್ಲಸ್ ಎಂಟು ಇಂಟು ಒಂದು ಎಂಬತ್ತು. ಗೊತ್ತಾಯ್ತಾ? ನಲ್ವತ್ತ್ಮೂರು ಸಾವಿರದ ಸಾರಿ ನಲ್ವತ್ತೈದು ಸಾವಿರದ ಮುನ್ನೂರ ಅರವತ್ತೆಂಟರ ವಿಸ್ತಾರ ರೂಪ ಇದು. ಇದನ್ನು ಏನಂತ ಕರಿತೇವೆ ನಾವು? ವಿಸ್ತಾರ ರೂಪ. ಗೊತ್ತಾಯ್ತಲ್ಲ? ಧನ್ಯವಾದಗಳು.